ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಋತ್ವಿ ಮಿಸಸ್ ಇಂಡಿಯಾ ಸ್ಪರ್ಧೆಯನ್ನು ಗೆದ್ದ ಸೆಲೆಬ್ರೇಷನ್ ನಂತರ ಅವರಿಬ್ಬರನ್ನು ಒಟ್ಟಿಗೆ ಬರಲು ಹೇಳಿದ ಧಾಮಿನಿ, ನಾವು ಮನೆಗೆ ಹೋಗಿ ಋತ್ವಿಗೆ ದೃಷ್ಟಿ ತೆಗೆಯುವ ಸಿದ್ಧತೆ ಮಾಡ್ತೀವಿ ಎಂದಾಗ ಅವರಿಗೆ ಒಪ್ಪಿಗೆ ಕೊಟ್ಟ ರುಷ್ ಕಾರ್ ಡ್ರೈವ್ ಮಾಡುತ್ತಾ, ಲೇ ಇವಳೆ, ದುಬೈ ಟ್ರಿಪ್ನ ಏನು ಮಾಡೋದು ಎನ್ನಲು, ಏನು ಮಾಡೋದು ಅಂದರೆ ಇನ್ನೊಂದು ಸುತ್ತಿನ ಮಧುಚಂದ್ರ ಮುಗಿಸಿ ಬರೋದು, ಹತ್ತು ಲಕ್ಷ ಖರ್ಚು ಮಾಡಿಕೊಂಡು ಬರೋದು ಎಂದು ನಗುವ ಹೆಣ್ಣನ್ನೇ ಅನುಮಾನದಲ್ಲಿ ನೋಡುತ್ತಾ, ಏನು ಬೇಕಿಲ್ಲ, ಡಾರ್ಜಿಲಿಂಗ್ನ ಹನಿಮೂನ್ ನೋಡಿಲ್ವಾ? ನೀನು ಕಣ್ಣಲ್ಲಿ ಗಂಗಾ ಕಾವೇರಿ ಹರಿಸುತ್ತಾ ನನ್ನಿಂದ ದೂರ ಇರು ಅಂದಿದ್ದು, ಬೇರೆಯವರನ್ನು ಕಳುಹಿಸಿಕೊಡೋಣ ಬಿಡು, ಹಾಗಾದ್ರೂ ಉಪಯೋಗಕ್ಕೆ ಬರಲಿ ಎಂದಾಗ, ಈ ಸಲ ಹಾಗೆಲ್ಲ ಮಾಡಲ್ಲ ಕುಡ್ಕ, ಈ ಸಲ ನಮ್ಮ ಹನಿಮೂನ್ ವ್ಯರ್ಥ ಮಾಡೋದೇನು ಬೇಡ, ಹೇಗೂ ನನ್ನ ಕಾಲೇಜ್ ಕೂಡ ಮುಗಿಯುತ್ತಾ ಬಂತಲ್ಲ ಸೋ ಎಂದು ನಾಚಿ ತಲೆ ತಗ್ಗಿಸುತ್ತಾಳೆ ಋತ್ವಿ. ಒಡನೆಯೇ ಕಾರ್ಗೆ ಬ್ರೇಕ್ ಒತ್ತಿ, ಸೋ ಮುಂದೆ ಹೇಳು ಎನ್ನುವ ರುಷ್ಣ ನೋಡಲು ಅಂಜುತ್ತಾ, ಸೋ ನೀನು ಹೇಳೋ ಹಾಗೆ ನಮ್ಮ ದಾಂಪತ್ಯ ಸ್ಟಾರ್ಟ್ ಮಾಡಿ ಮಗುವಿನ ಕಡೆ ಗಮನ ಕೊಡೋಣ ಎಂದವಳೇ ತನ್ನ ಮುಖ ಮುಚ್ಚಿಕೊಳ್ಳುತ್ತಾಳೆ. ಅವಳ ಮಾತಿನಿಂದ ಖುಷಿಯಾದ ರುಷ್ ನಿಧಾನವಾಗಿ ಅವಳ ಕೈ ಸರಿಸಿ, ಲೇ ಇವಳೇ, ನಿಜಾನಾ, ಇಷ್ಟೊಂದು ಒಳ್ಳೆಯ ಬುದ್ಧಿ ಬಂದಿದೆ ನಿಂಗೆ ಎಂದಾಗ, ಹ್ಞೂ ಬಂತು ಎಂದಷ್ಟೇ ಹೇಳುವ ಹುಡುಗಿಯ ಗಲ್ಲವನ್ನು ಹಿಡಿದೆತ್ತಿ ಲಘುವಾಗಿ ಅವಳ ತುಟಿಗೆ ಮುತ್ತಿಟ್ಟ ರುಷ್, thank you ಕಣೆ ಇವಳೆ, ನನಗೆ ಅರ್ಜೆಂಟಾಗಿ ಒಂದು ಮಗು ಬೇಕು ಎಂದರೆ, ಹಾಗಾದರೆ ಇಂಟರ್ನೆಟ್ನಿಂದ ಡೌನ್ಲೋಡ್ ಮಾಡಿ ಕೊಡ್ತೀನಿ ಇರು ಎಂದು ಅಲೆ ಅಲೆಯಾಗಿ ನಗುತ್ತಾಳೆ ಋತ್ವಿ. ಅವಳ ನಗುವಿನ ಮೋಡಿಗೆ ಕಳೆದು ಹೋದ ರುಷ್ ಮತ್ತೊಮ್ಮೆ ಅವಳ ಕಡೆ ಬಾಗುವವನಿದ್ದ. ಆಗ ಅವನೆದೆಗೆ ಕೈಯಡ್ಡ ಹಿಡಿಯುವ ಋತ್ವಿ, ಬೆರಳು ಕೊಟ್ಟರೆ ಬಾಡಿನೇ ನುಂಗುವ ಅನಕೊಂಡ ನೀನು ಅಂತ ನಂಗೂ ಗೊತ್ತು, ಮೊದಲು ಮನೆ ಕಡೆ ನಡಿ, ನನಗೆ ಹೊಟ್ಟೆ ಹಸಿದು ಕಣ್ಣು ಕಾಣುತ್ತಿಲ್ಲ, ಪ್ರಶಸ್ತಿ ಗೆದ್ಬಿಟ್ಟೆ ಅಂತ ಬರೀ ಎಲ್ಲರೂ ಅಭಿನಂದನೆ ತಿಳಿಸುವವರೇ ಆಯಿತು, ಒಬ್ಬರೇ ಒಬ್ಬರು ಊಟ ಮಾಡಿದ್ಯಾ ಅಂತ ಕೇಳಲಿಲ್ಲ ಎಂದು ಮೂತಿಯನ್ನುದ್ದ ಮಾಡುತ್ತಾಳೆ. ಆಯಿತು ಬಾರೆ ಇವಳೆ, ಒಂಟಿ ಕಣ್ಣಲ್ಲಿ ಅಳಬೇಡ, ಈಗೇನು ಮನೆಗೆ ಹೋಗಿ ಊಟ ಮಾಡ್ತೀಯಾ ಅಥವಾ ಹೋಟೆಲ್ನಲ್ಲಿ ಊಟ ಕೊಡಿಸ್ಲಾ ಎನ್ನುವ ರುಷ್ಗೆ ಮನೆಯಲ್ಲಿ ಎಲ್ಲರ ಜೊತೆ ಊಟ ಮಾಡೋಣ ಎನ್ನುತ್ತಾಳೆ ಋತ್ವಿ. ರುಷ್ ಕಾರ್ ಸ್ಟಾರ್ಟ್ ಮಾಡುವ ಮುನ್ನವೇ ಸಾಲು ಸಾಲಾಗಿ ಬಂದಿತ್ತು ವಾಟ್ಸಪ್ ಮೆಸೇಜ್ಗಳು. ತೆರೆದು ನೋಡಿದವನಿಗೆ ಕಂಡದ್ದು ಅಭಿನಂದನೆಯ ಮಹಾಪೂರ. ಮಿಸಸ್ ಇಂಡಿಯಾ ಸ್ಪರ್ಧೆ ಗೆದ್ದಿರುವ ಕನ್ನಡತಿಯ ಗಂಡನಿಗೆ ಅಭಿನಂದನೆ ಹೇಳಿ ಹೆಂಡತಿಗೆ ಪ್ರೋತ್ಸಾಹ ಕೊಡುತ್ತಿರುವುದಕ್ಕೆ ಶ್ಲಾಘಿಸಿದ್ದರು. ಕೆಲವೊಂದು ಟಿವಿ ಚಾನೆಲ್ಗಳಲ್ಲಿ ಕೊಡುತ್ತಿದ್ದ ಸ್ಪರ್ಧೆಯ ತುಣುಕು ಸಹ ಇತ್ತು. ಅವೆಲ್ಲವನ್ನು ಕಣ್ಣರಳಿಸಿ ನೋಡುವ ರುಷ್, ಲೇ ಇವಳೇ ನೋಡೇ ಇಲ್ಲಿ ಎಲ್ಲರೂ ನಿನ್ನನ್ನು ಹೊಗಳಿದ್ದೇ ಹೊಗಳಿದ್ದು, ಸೆಲೆಬ್ರಿಟಿ ಆಗಿಬಿಟ್ಟೆ ನೀನು ಎಂದು ಖುಷಿಯಿಂದ ನುಡಿಯುವಾಗ ಸಪ್ಪೆ ಮೋರೆ ಹಾಕುವ ಋತ್ವಿ, ರುಷ್ ನನಗೆ ತುಂಬಾ ಆಯಾಸ ಆಗ್ತಿದೆ, ಪ್ಲೀಸ್ ಮನೆಗೆ ಕರ್ಕೊಂಡು ಹೋಗು ಎಂದು ಮೆಲ್ಲಗೆ ಹೇಳುತ್ತಾಳೆ.
ಅವಳ ಬಾಡಿದ ಮೊಗವನ್ನು ಕಂಡ ರುಷ್, ಏನಾಯ್ತು ಇವಳೆ, ಇದ್ದಕ್ಕಿದ್ದಂತೆ ಡಲ್ಲಾಗ್ಬಿಟ್ಟೆ ಎಂದಾಗ ಕಿಬ್ಬೊಟ್ಟೆಯ ಬಳಿ ಕೈ ಹಿಡಿಯುವ ಹೆಣ್ಣು, ಹೊಟ್ಟೆ ನೋವು, ತಿಂಗಳ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು, ನನಗೀಗ ರೆಸ್ಟ್ ಬೇಕು, ಮುಂದೆ ಎಲ್ಲಾದರೂ ಮೆಡಿಕಲ್ ಸ್ಟೋರ್ ಹತ್ರ ಕಾರ್ ನಿಲ್ಲಿಸು ಎಂದು ಕಣ್ಣು ಮುಚ್ಚುತ್ತಾಳೆ. ಓ ಹೌದಾ, ಸರಿ ಸರಿ ಎನ್ನುತ್ತಾ ಕಾರ್ ಡ್ರೈವ್ ಮಾಡುವ ರುಷ್ ಒಂದಷ್ಟು ದೂರ ಬಂದ ನಂತರ, ಲೇ ಇವಳೆ, ನಿಂಗೆ ಮೆಡಿಕಲ್ನಿಂದ ಏನಾದರೂ ತರಬೇಕಾ, ಏನು ಬೇಕು ಹೇಳು, ನಾನೇ ತಂದು ಕೊಡ್ತೀನಿ ಎಂದಾಗ ಮೆಲ್ಲಗೆ ಕಣ್ತೆರೆದ ಋತ್ವಿ, ಅದೆಲ್ಲ ಲೇಡೀಸ್ ವಿಷಯ, ನಾನೇ ತರ್ತೀನಿ ಎಂದು ಆಯಾಸದಲ್ಲಿ ಹೇಳಲು ತಲೆ ಕೆರೆದುಕೊಂಡ ರುಷ್, ಮುಚ್ಕೊಂಡು ಹೇಳೇ ಇವಳೆ, ನನ್ನ ಹತ್ರ ಅಲ್ಲದೆ ಬೇರೆಯವರ ಹತ್ರ ಹೇಳೋಕೆ ಆಗುತ್ತಾ? ಇಂತಹ ವಿಷಯಗಳನ್ನು ಗಂಡನ ಹತ್ರ ಯಾವ ಮುಚ್ಚುಮರವಿಲ್ಲದೆ ಮುಜುಗರವಿಲ್ಲದೆ ಶೇರ್ ಮಾಡಬೇಕು. ಗಂಡ ಹೆಂಡತಿ ಅಂತ ಇನ್ನೇನಕ್ಕೆ ಮಾಡಿರೋದು ಹೇಳು? ಹೆಣ್ಣು ಕೆಲವೊಂದು ವಿಚಾರಗಳನ್ನು ತಂದೆ, ಅಣ್ಣ, ತಮ್ಮ, ಗೆಳೆಯ, ಮಗ ಯಾರ ಬಳಿಯೂ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಗಂಡನ ಬಳಿ ಎಲ್ಲವನ್ನೂ ಹೇಳಬಹುದು ಕಣೆ. ಲೇಡೀಸ್ ವಿಷಯ ಲೇಡೀಸ್ ವಿಷಯ ಅಂತ ನೀನೇ ಒಳಗೊಳಗೆ ಕೊರಗೋದು ಬೇಡ, ಅದೇನಂತ ಹೇಳು. ನೀನು ಹೀಗೆ ಸಪ್ಪೆಯಾಗಿದ್ರೆ ನನಗೆ ಸಂಕಟ ಆಗುತ್ತೆ ಕಣೆ ಇವಳೆ, ಏನೇ ಇದ್ರೂ ಪ್ಲೀಸ್ ಬಾಯ್ಬಿಟ್ಟು ಹೇಳು ಎನ್ನುತ್ತಾನೆ ರುಷ್. ಅವನನ್ನೇ ನೋಡುವ ಋತ್ವಿ, ಹೇಳಿದ್ರೆ ಬೈತಿಯೇನೋ ಎಂದು ಸಣ್ಣ ಧ್ವನಿಯಲ್ಲಿ ಹೇಳುವಾಗ, ಬೈಯಲ್ಲ, ಯಾಕೆ ಬೈಲಿ, ಇತ್ತೀಚೆಗೆ ಈ ಟೈಮ್ನಲ್ಲಿ ನಿನ್ನ ಮುಖ ನೋಡೋಕೆ ಆಗಲ್ಲ, ಒಂಥರ ಇರ್ತೀಯ, ನಿನ್ನ ಸಮಸ್ಯೆ ಅದೇನು ಅಂತ ಹೇಳು ಎಂದು ಸಾವಧಾನವಾಗಿ ಕೇಳುತ್ತಾನೆ ರುಷ್. ಅದು ನನಗೆ ಇತ್ತೀಚೆಗೆ ಅಂದರೆ ನಾವಿಬ್ಬರು ಸೇರಿದ ಮೇಲೆ ಈ ಸಮಯದಲ್ಲಿ ಮೊದಲಿಗಿಂತ ಹೆಚ್ಚಿನ ಹೊಟ್ಟೆ ನೋವು, ಬೆನ್ನು ನೋವು, ಸೊಂಟ ನೋವು, ಸಂಕಟ ಎಲ್ಲ ಹೆಚ್ಚೇ ಇರುತ್ತೆ. ಮೊದಲು ಇಷ್ಟೆಲ್ಲ ಹಿಂಸೆ ಇರಲಿಲ್ಲ, ಆದರೆ ನಾವಿಬ್ಬರು ಒಂದಾದ ನಂತರ ಇಷ್ಟೆಲ್ಲ ಹಿಂಸೆ ಎಂದು ಮತ್ತೆ ಮೆಲ್ಲಗೆ ಹೇಳುತ್ತಾಳೆ ಋತ್ವಿ. ಅವಳ ಸಮಸ್ಯೆಯ ತಲೆಬುಡ ಅರ್ಥವಾಗದೇ ಇದ್ರೂ, ಹಾಗಾದರೆ ಏನೋ ಗಂಭೀರವಾದ ಸಮಸ್ಯೆ ಇರಬೇಕು ಅನ್ಸುತ್ತೆ ಕಣೆ ಇವಳೆ, ನಾವು ನಿರ್ಲಕ್ಷ್ಯ ಮಾಡೋದು ಬೇಡ, ಬೆಳಗ್ಗೆಯೇ ಫರ್ಹಾನ್ ಹತ್ರ ಹೋಗೋಣ ಎನ್ನುತ್ತಾನೆ ರುಷ್. ಹ್ಞೂ ಫರ್ಹಾನ್ ಅಣ್ಣ ಬೇಡ ರುಷ್, ಬೇರೆ ಯಾರಾದರೂ ಲೇಡಿ ಗೈನಕಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗು ಎನ್ನುವ ಋತ್ವಿಯ ಮುಜುಗರವನ್ನು ಅರ್ಥ ಮಾಡಿಕೊಂಡು ಒಪ್ಪಿಗೆ ಹೇಳುವ ರುಷ್ ತಾನೇ ಮೆಡಿಕಲ್ಗೆ ಹೋಗಿ ಅವಳಿಗೆ ಬೇಕಾದ ವಸ್ತುಗಳನ್ನು ತಂದು, ಲೇ ಇವಳೆ, ಆ ಮೆಡಿಕಲ್ನವನು ಹೇಳ್ದ ಈ ಟೈಮ್ನಲ್ಲಿ ಹೊಟ್ಟೆಗೆ ಬಿಸಿ ನೀರ ಶಾಖ ಕೊಡಬೇಕಂತೆ, ಮತ್ತು ಸ್ವೀಟ್ಸ್ ತಿನ್ನಬೇಕು ಅಂದ, ಅದಕ್ಕೆ ಹಾಟ್ ವಾಟರ್ ಬ್ಯಾಗ್ ತಂದೆ, ನೀನು ಗೆದ್ದ ಖುಷಿಗೆ ಸ್ವೀಟ್ಸ್ ಮೊದಲೇ ತೆಗೆದುಕೊಂಡಿದ್ದೆ, ಓಕೆ ಅಲ್ವಾ ಎಂದಾಗ ಹಣೆ ಚಚ್ಚಿಕೊಂಡ ಋತ್ವಿ, ನಿಮ್ಮನೆಯಲ್ಲಿರುವ ಬೆಳ್ಳಿ ತಟ್ಟೆ ಹಿಡ್ಕೊಂಡು ಇದೇ ವಿಷಯವನ್ನು ಡಂಗೂರ ಸಾರ್ಕೊಂಡು ಬಾ, ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ದೆ ಅಲ್ವಾ, ನನಗೆ ಬುದ್ಧಿ ಇಲ್ಲ ಎಂದಾಗ, ಅವತ್ತು ಜ್ಯುವೆಲ್ಲರಿ ಶಾಪ್ನಲ್ಲಿ ನಾನು ಇದೇ ಡೈಲಾಗ್ ಹೇಳಿದ್ದೆ, ನೆನ್ಪಿಟ್ಟುಕೊಂಡು ನನಗೆ ವಾಪಸ್ ಕೊಟ್ಟೆ ಅಲ್ವಾ, ಇರಲಿ ಇರಲಿ, ಏನೋ ಹೆಂಡತಿ ಆದವಳು ಕಷ್ಟಪಡುವಾಗ ಸುಮ್ಮನೆ ಇರಬೇಕಲ್ಲ ಅಂತ ಕೇಳಿದರೆ ಜೋರು ಮಾಡ್ತೀಯಾ, ದೇವರು ಮೆಚ್ಚಲ ಕಣೆ ಎಂದುಕೊಂಡು ಕಾರ್ ಸ್ಟಾರ್ಟ್ ಮಾಡ್ತಾನೆ ರುಷ್.
ಪ್ರಶಸ್ತಿ ಗೆದ್ದು ಮನೆಗೆ ಬಂದ ಸೊಸೆಯನ್ನು ಆರತಿ ಎತ್ತಿ ಬರಮಾಡಿಕೊಂಡ ದಾಮಿನಿ ಮತ್ತು ಅಜ್ಜಿ, ಊಟಕ್ಕೆ ಎಲ್ಲ ರೆಡಿಯಾಗಿದೆ, ನೀವು ಫ್ರೆಶ್ ಆಗಿ ಬನ್ನಿ ಎಂದಾಗ, ಮಮ್ಮಿ ಅವಳಿಗೆ ಹೊಟ್ಟೆ ನೋವು, ಅದಕ್ಕೆ ಈ ಓಲ್ಡ್ ವುಮನ್ಗೆ ಹೇಳಿ ಏನಾದರೂ ಮನೆ ಮದ್ದು ಮಾಡು, ಅವಳ ಸಂಕಟವನ್ನು ನೋಡೋಕೆ ಆಗಲ್ಲ ಎನ್ನುತ್ತಾನೆ ರುಷ್. ಹೌದಾ ಋತ್ವಿ, ಮೊದಲೇ ಹೇಳೋದಲ್ವಮ್ಮ ಎನ್ನುವ ಅಜ್ಜಿ ಅಡುಗೆ ಮನೆಗೆ ಹೋದರೆ, ಮಮ್ಮಿ ನೀನು ಹೋಗು, ಆ ಓಲ್ಡ್ ಏಜ್ ಹೋಮ್ ಏನೋ ಮಾಡೋಕ್ಕೆ ಹೋಗಿ ಮತ್ತೇನೋ ಮಾಡಿದರೆ ಏನು ಮಾಡಲಿ ಎಂದು ಆತಂಕ ತೋರುವ ರುಷ್ಗೆ ಕಣ್ಣಲ್ಲೇ ಗದರುವ ಋತ್ವಿ ಸುಮ್ಮನಿರು ಎಂದರೆ, ನೀನೇ ಸುಮ್ಮನಿರು ಇವಳೆ, ಇವರನ್ನೆಲ್ಲ ಅಷ್ಟು ಸುಲಭವಾಗಿ ನಂಬಬೇಡ ಎಂದು ಜೋರಾಗಿ ಹೇಳುವ ರುಷ್ ಅಜ್ಜಿ ತಂದ ಕಷಾಯವನ್ನು ಮೊದಲು ಅವರಿಗೆ ಕುಡಿಸಿ ನಂತರ ಋತ್ವಿಗೆ ಕುಡಿಯಲು ಬಿಡ್ತಾನೆ. ಬಳಿಕ ಎಣ್ಣೆ ಬಿಸಿ ಮಾಡಿದ ಅಜ್ಜಿ, ಮೊಮ್ಮಗ್ನೆ ನಿನ್ನ ಹೆಂಡತಿಗೆ ಈ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಸುಡು ನೀರು ಹಾಕಬೇಕು, ನೀನೇ ಹಾಕ್ತೀಯಾ ಅಥವಾ ನಾವೇ ಹಾಕೋದ ಎನ್ನಲು ರುಷ್ ನಾನೇ ಎನ್ನುವ ಹೊತ್ತಿಗೆ ಅಜ್ಜಿ ನೀವೇ ಹಚ್ಚಿಕೊಡಿ ಎನ್ನುತ್ತಾಳೆ ಋತ್ವಿ. ತಕ್ಷಣ ಹುಬ್ಬು ಬೆಸೆದ ರುಷ್, ಹೋಗೆ ಅತಿಲೋಕ ಸುಂದ್ರಿ, ನಾನೇನು ನಿಂಗೆ ಎಣ್ಣೆ ಹಚ್ಚಿ ಕೊಡ್ತೀನಿ ಅಂದಿಲ್ಲ ಎಂದು ತನ್ನ ರೂಮಿಗೆ ಹೋಗುತ್ತಾನೆ. ಹಾಗಾದರೆ ನೀನು ವಯಸ್ಸಿಗೆ ಬಂದಾಗ ಯಾವ ಆರೈಕೆಯೂ ಮಾಡಿಲ್ವ ಋತ್ವಿ ಎಂದು ಪ್ರಶ್ನಿಸಿದವರಿಗೆ, ಇಲ್ಲಮ್ಮ, ನನಗೆ ಅಮ್ಮ ಇರಲಿಲ್ಲ, ಇನ್ನು ಚಿಕ್ಕಮ್ಮನಿಗೆ ನನ್ನನ್ನು ಕಂಡ್ರೆ ಆಗ್ತಾ ಇರಲಿಲ್ಲ, ಹಾಗಾಗಿ ವಯಸ್ಸಿಗೆ ಬಂದ ಮಾರನೇ ದಿನ ಕೂಡ ಶಾಲೆಗೆ ಹೋಗಿ ಕೆಲಸಕ್ಕೂ ಹೋಗಿದ್ದೆ. ಕೆಲವೊಮ್ಮೆ ನಾನೇ ಬಾಯ್ಬಿಟ್ಟು ಚಿಕ್ಕಮ್ಮ ತುಂಬ ಹೊಟ್ಟೆ ನೋವು ಅಂದರೂ ಕೆಲಸ ಮಾಡೋಕೆ ಸುಳ್ಳು ಹೇಳಬೇಡ ಅಂತ ಜೋರು ಮಾಡೋರು ಚಿಕ್ಕಮ್ಮ ಎನ್ನುತ್ತಾಳೆ ಋತ್ವಿ. ಛೇ, ಎಷ್ಟು ಕಟುಕಿ ಆಕೆ. ನಿಜ ಹೇಳಬೇಕಂದ್ರೆ ಹೆಣ್ಣು ಮಕ್ಕಳನ್ನು ಆ ಸಮಯದಲ್ಲಿ ಗಟ್ಟಿ ಮಾಡಬೇಕು, ಚೆನ್ನಾಗಿ ತಿನ್ನುವುದಕ್ಕೆ ಕೊಡಬೇಕು, ಈ ರೀತಿ ಎಣ್ಣೆ ಹಚ್ಚಿ ಸುಡು ನೀರು ಹಾಕಬೇಕು. ಹೋಗ್ಲಿ ಬಿಡು ಮೊಮ್ಮಗಳೇ, ನೀನು ನಮ್ಮ ಮಹಾರಾಜನ ಮಗುವನ್ನು ಹೊತ್ತಾಗ ಹೆತ್ತಾಗ ನಾನು ಮತ್ತು ದಾಮಿನಿ ನಿಂಗೆ ಚೆನ್ನಾಗಿ ಆರೈಕೆ ಮಾಡುತ್ತೇವೆ ಎನ್ನುತ್ತಾರೆ ಅಜ್ಜಿ. ಬಚ್ಚಲು ಮನೆಯಲ್ಲಿ ಋತ್ವಿ, ದಾಮಿನಿ, ಅಜ್ಜಿ ಮೂವರು ಈ ರೀತಿ ಮಾತಾಡ್ತಾ ಇದ್ರೆ ನಮ್ಮ ಎಣ್ಣೆ ಮಾಸ್ಟರ್ ಕಿವಿಗೊಟ್ಟು ಕೇಳುತ್ತಿದ್ದಾನೆ. ಬಾತ್ರೂಮ್ ಬಾಗಿಲು ತೆರೆಯುವ ಸದ್ದಿಗೆ ಸದ್ದು ಸುದ್ದಿಲ್ಲದ ಹಾಗೆ ಬೆಡ್ ಮೇಲೆ ಉರುಳಿ ಲ್ಯಾಪ್ಟಾಪ್ ಹಿಡಿದು ಗಂಭೀರವಾಗಿ ಕೂರುವ ನಾಟಕ ಬೇರೆ ಆಡ್ತಾರೆ ಸಾಹೇಬ್ರು. ದಾಮಿನಿಯವರು, ಮಗ್ನೆ ನೀನು ಊಟಕ್ಕೆ ಬಂದು ಬಿಡು ಎನ್ನುತ್ತಾ ಋತ್ವಿಯ ತಲೆ ಒರೆಸಲು, ಮಿಸಸ್ ಚಟರ್ಜಿ ಅವರೇ, ನಾನು ನನ್ನ ಹೆಂಡತಿ ಜೊತೆ ಮಾತಾಡಬೇಕು, ಹೋಗಿ ಊಟಕ್ಕೆ ರೆಡಿ ಮಾಡು ಮಮ್ಮಿ ಎನ್ನುತ್ತಾ ಅವರ ಕೈಯಿಂದ ಟವಲ್ ಕಿತ್ಕೊಂಡ ರುಷ್ ಅವರಿಬ್ಬರು ಹೋದ್ಮೇಲೆ ತಾನೇ ಋತ್ವಿಯ ತಲೆ ಒರೆಸುತ್ತಾ, ಲೇ ಇವಳೇ, ಮತ್ತೆ ಏನು ಗೊತ್ತಾ, ನಾವಿಬ್ರು ನಿನ್ನ ಚಿಕ್ಕಮ್ಮನನ್ನು ಮೀಟ್ ಮಾಡಿ ಬರೋಣ, ನನಗೆ ಆ ಹೆಂಗಸನನ್ನು ನೋಡಬೇಕು ಅಂತ ಸ್ಟ್ರಾಂಗ್ ಫೀಲ್ ಆಗ್ತಿದೆ ಎಂದಾಗ, ಬೇಡ ರುಷ್, ನಾನು ಹೋದರೆ ಗ್ಯಾರಂಟಿ ಆಸ್ತಿ ವಿಚಾರ ಬರುತ್ತೆ, ಅದರಲ್ಲೂ ನನಗೆ ಈಗ ಮದುವೆ ಆಗಿರುವುದರಿಂದ ಲಾಯರ್ನ ಕರೆಸಿ ಇಡೀ ಆಸ್ತಿ ನನಗೇ ಸೇರುತ್ತೆ ಎಂದು ತಿಳಿದು ರಂಪ ಮಾಡ್ತಾರೆ, ನಾವು ಈಗ ಇರುವಂತೆ ಇರೋಣ ಬಿಡು ಎನ್ನುವ ಋತ್ವಿಗೆ ಅಲ್ಲಿಗೆ ಹೋದರೆ ಚಿಕ್ಕಮ್ಮ ಏನಾದರೂ ಕೆಟ್ಟ ಪ್ಲ್ಯಾನ್ ಮಾಡಿ ರುಷ್ ತನ್ನಿಂದ ದೂರಾದರೆ ಎನ್ನುವ ಭಯ.
ಬಳಿಕ ಬಿಸಿ ಬಿಸಿ ಊಟ ಮಾಡಿ ಋಷ್ಣ ತೋಳಿನಲ್ಲಿ ಬೆಚ್ಚನೆಯ ನಿದ್ರೆಗೆ ಜಾರುತ್ತಾಳೆ ಋತ್ವಿ. ಮಲಗಿದ್ದ ಹೆಣ್ಣನ್ನೇ ನೋಡುತ್ತಾ, ಪಿಶಾಚಿ, ಪುಟ್ಟ ಪಿಶಾಚಿ, ನಿದ್ರೆ ಬಂತಾ? ಕೆಲವೊಂದು ವಿಷಯದಲ್ಲಿ ನೀನು ಎಷ್ಟು ಧೈರ್ಯವಂತೆ ಅಲ್ವಾ? ಯಾವ ಕಾಂಪಿಟೇಷನ್ಗೆ ಹೋಗಿದ್ದೀಯೋ ಅದಕ್ಕೆ ಬೈದು ಅದರಲ್ಲಿ ಗೆಲ್ಲೋದು ಸಾಮಾನ್ಯ ವಿಷಯವಲ್ಲ ಬಿಡು. ಆದರೂ ನೀನೊಂಥರ ಸ್ಪೆಷಲ್ ಕಣೆ ಇವಳೆ, ನನಗೆ ಒಂಥರ ಇಷ್ಟ ಆಗ್ತೀಯ, ನೀನಿಲ್ಲದೆ ಲೈಫ್ ಇಲ್ಲ ಅನಿಸುತ್ತೆ ಎನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟು ಮಲಗುತ್ತಾನೆ ನಮ್ಮ ಋಷ್. ಮಾರನೇ ದಿನ ಋತ್ವಿಯ ಕ್ಲಾಸ್ ಮುಗಿದ ತಕ್ಷಣವೇ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಾನೆ ಋಷ್. ಅವಳ ಸಮಸ್ಯೆ ಕೇಳಿದ ನಂತರ ಡಾಕ್ಟರ್ ಹೇಳುವ ಪ್ರತಿಯೊಂದು ಪರೀಕ್ಷೆಯನ್ನು ಸಹ ಮಾಡಿಸುತ್ತಾನೆ. ರಿಪೋರ್ಟ್ ನೋಡಿದ ಡಾಕ್ಟರ್, ಹೆದರುವಂತಹ ಸಮಸ್ಯೆ ಏನಿಲ್ಲ, ಹೆಣ್ಣು ಹೆಣ್ಣಿನಿಂದ ಹೆಂಗಸಾಗುವಾಗ ಈ ರೀತಿಯ ಕೆಲವೊಂದು ಬದಲಾವಣೆ ಸಹಜವೇ. ನಿಮ್ಮ ಆರೋಗ್ಯ ಸುಧಾರಣೆಗೆ ನಾನು ಕೆಲವೊಂದು ಔಷಧಿ ಬರೆದು ಕೊಡ್ತೀನಿ, ಹಾಗೆ ಆರೋಗ್ಯಯುತ ಆಹಾರ ಸೇವಿಸಿ ಎನ್ನುವ ಸಲಹೆ ಕೊಟ್ಟಾಗ ಋಷ್ ಒಂದಕ್ಕೆ ಹತ್ತು ಬಾರಿ ಹಾಗಾದರೆ ನನ್ನ ಹೆಂಡತಿಗೇನು ಸಮಸ್ಯೆ ಇಲ್ವಾ ಎಂದು ಕೇಳುತ್ತಲೇ ಇರುವಾಗ ಅವನ ಮಾತಿನ ತಾತ್ಪರ್ಯವನ್ನು ಅರ್ಥ ಮಾಡಿಕೊಂಡ ಋತ್ವಿ, ಮೇಡಮ್, ನಾವು ಗಂಡ ಹೆಂಡತಿ ಮೊದಲಿನಂತೆ ಇರಬಹುದಾ, ಮಕ್ಕಳ ಬಗ್ಗೆ ಯೋಚನೆ ಮಾಡಬಹುದಾ ಎಂದು ನೇರವಾಗಿ ಕೇಳಿದಾಗ, ಖಂಡಿತ, ಅದರಲ್ಲಿ ಯಾವ ಅನುಮಾನವೇ ಬೇಡ ಎನ್ನುತ್ತಾರೆ ಡಾಕ್ಟರ್. ಆಗಲೇ ಇಬ್ಬರು ನಿರಾಳವಾದ ನಿಟ್ಟುಸಿರು ಬಿಟ್ಟಿದ್ದು. ಅವಳ ಹೊಟ್ಟೆ ನೋವು ಕಮ್ಮಿಯಾಗುವವರೆಗೂ ಅವಳನ್ನು ಬಹಳ ಮುತುವರ್ಜಿಯಿಂದ ನೋಡಿಕೊಳ್ಳುತ್ತಾರೆ ಎಲ್ಲರೂ. ಕಥೆ ಮುಂದುವರಿಯುತ್ತದೆ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಥೆಗೆ ಸಂಬಂಧಪಟ್ಟಿದ್ದಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು.